ಬರೀ ಮೂವತ್ತು. ನಾವು ಓಕೆ ಅಮ್ಮ, thank you.
ನಮಸ್ಕಾರ, ನೀವು ನೋಡ್ತಾ ಇದ್ದು ಡಿಜಿಟಲ್ ಕುಟುಂಬ, ನಾನು ಅಶ್ವಿನಿ. ಇವತ್ತು ನಾನಿದ್ದೀನಿ ಚಾಮರಾಜಪೇಟೆಯ ಕನ್ನಡದ ತಿಂಡಿ ಕೇಂದ್ರ. ಸೊ ಇಲ್ಲಿ ಟಿಫನ್ ನಮ್ಮ ಅಣ್ಣವ್ರಿಗೆ ಪಾರ್ಸಲ್ ಹೋಗ್ತಾ ಇತ್ತಂತೆ. ಸೊ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇಲ್ಲಿ. ಇನ್ನು ಸ್ಪೆಷಲ್ ಏನಪ್ಪಾ ಅಂದ್ರೆ ಕನ್ನಡ ಅಭಿಮಾನಿಗಳಿಗೆ ಇಲ್ಲಿ ಫ್ರೀಯಾಗಿ ಪುಸ್ತಕವನ್ನ ಓದೋಕೆ ಕೊಡ್ತಾರೆ. ನೀವು ತಿಂಡಿ ಸವದ ಮೇಲೆ ಪುಸ್ತಕವನ್ನ ಕೂಡ ಓದಿ ಹೋಗಬಹುದು, ಅಂತ ರೀತಿ ಇದ್ದಂಥ ಫೆಸಿಲಿಟಿ ಇದು. ಏನಿಲ್ಲ ಅಂದ್ರೂ ಮೂವತ್ತು ವರ್ಷದ ಇತಿಹಾಸ ಇದೆ ಅಂತ ಕೂಡ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ನಮ್ಮ ಉಪ್ಪಿ ಸರ್ ಬಗ್ಗೆ ಹೇಳೋದಾದ್ರೆ, ಉಪ್ಪಿ ಸರ್ ಇಲ್ಲಿ ಆಡಿ ಬೆಳೆದಂತಹ ಒಂದು ಚಿಕ್ಕ ಹುಡುಗ ಇದ್ದಾಗ ಇಲ್ಲಿ ಬಂದು ಟಿಫನ್ ಮಾಡ್ತಾ ಇದ್ರಂತೆ. ಅದ್ರ ಬಗ್ಗೆನೂ ನಾವು ಮಾತಾಡಿದ್ವಿ. ಸೊ ಒಂದಷ್ಟು ವಿಚಾರಗಳನ್ನ ಹೀಗೆ ಮಾತನಾಡಿ ನಿಮ್ಮೊಂದು ತಿಳಿಸೋಕೆ ನಾನು ಬಂದಿದ್ದೀನಿ. ಸೊ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಡಿಜಿಟಲ್ ಕುಟುಂಬನ, ಹಾಗೆ ಫಾಲೋ ಮಾಡಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರಮ್ಮ, ಆನಂದ್ ಅಂತ.
ಸರ್, ಇದು ಒಂದು ಹೋಟೆಲ್ ಬಗ್ಗೆ ವಿಶೇಷವಾದ ಒಂದು ಸುದ್ದಿ ಹರಿದಾಡ್ತಿತ್ತು ಒಂದು ಟೈಮಿಂದನು.
ಹೌದು, ಖಂಡಿತ,
ಸೊ ಜನ ಇಲ್ಲಿ ಟಿಫನ್ ತಿನ್ನೋಕ್ ಬ ಬಂದವ್ರನ್ನ ಬಿಟ್ಟು ನೀವು ಇನ್ನು ಬೇರೆಯವ್ರಿಗೂ ಕೂಡ ಫ್ರೀಯಾಗಿ ಊಟ ಕೊಡ್ತಿದ್ದೀರಾ ಅಂತ ಕೇಳ್ಪಟ್ಟಿದ್ವಿ.
ಹೌದು, ಖಂಡಿತ.
ಸೊ ಯಾಕೆ, ಏನು ಸರ್, ಯಾಕೆ ಅಂತ ಅದೆಲ್ಲ
ಇದು ಅಂತಂದರೆ ನಮ್ಮದು ಹೋಟ್ಲು ಬಂದು ಅಲ್ಲೇ ಒಂದು ಮೂವತ್ತು ವರ್ಷ ಆಯಿತು ಸ್ಟಾರ್ಟಾಗಿ. ಏನೋ ಹೊಟ್ಟೆಪಾಡಿಗಂತ ಒಂದು ನಮ್ಮ Bigg Boss owner Bigg Boss ಅವರು ಮಾಡ್ಕೊಂಡಿದ್ದು. ಹಾಗಾಗಿ ಕಂಟಿನ್ಯೂ ಆಗಿ
ಬರಂಗಿ
ಇದು ಮುಂದುವರಿತಾ ಇದೆ.
ಹ್ಮ್ ಏನಿರ್ಲಿಲ್ಲ.
ಮೊದಲು ನೇಮ್ ಏನಿರಲಿಲ್ಲ ನಮ್ಗೆ, ಬರೀ ಹೋಟ್ಲು ಇಡ್ಲಿ ಅಂಗಡಿ ಅಂತ ಇತ್ತು.
ಹೌದು. ಹಾ ಹಾ
ಈಗ ಕನ್ನಡದ ತಿಂಡಿ ಕೇಂದ್ರ ಅಂತಂದ್ಬಿಟ್ಟು ನಾವೇ ನಮ್ಮ ಹೆಸರನ್ನ ನಮ್ಮ ಹೋಟ್ಲಿಗೆ ಇಡಬೇಕು ಅಂತಂದ್ಬಿಟ್ಟು ಇಟ್ಟಿದ್ವಿ.
ಓಕೆ.
ಇಲ್ಲಿ ಬಂದಾರಲ್ಲ, ಅದು ನೋಡ್ಬಿಟ್ಟು ಒಂಚೂರು ಕನ್ನಡದ ಬಗ್ಗೆ ಅರಿವು ಬರಲಿ, ಒಂದು ಸ್ವಲ್ಪ ಇದು ಇದು ಚೆನ್ನಾಗಿರ್ಲಿ, ಒಂದು ಸ್ವಲ್ಪ ಎಲ್ಲ ಕಡೆ ಮರ್ತೋಗ್ಬಿಟ್ಟಿದ್ರೆ.
ಹಾ, ಒಂದು ಕನ್ನಡದ ಬಗ್ಗೆ ಅವೇರ್ನೆಸ್.
ಹೌದು, ಇವೇ ನೋಡಿ, ಇವ್ರು ಯಾರು ನೋಡಿಲ್ಲ ಕವಿಗಳು, ಅವರು ಯಾ ಅವರು ಈಗ ಓದೋ ಮಕ್ಕಳು ಅವ್ರು ಯಾರು ಅಂತ ಯಾರು ಅಂತ ಕೇಳ್ತಾರೆ ನಮ್ಮನ್ನೇ.
ಹೌದು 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 ಹೌದು.
ಇಲ್ಲಿ ಬಂದು ಅವ್ರು ಯಾರು ಅಂತ ಕೇಳಿದ್ರು ನಾವು ಹೇಳ್ಬೋದು.
ಹಾ
ಅದು ಇಲ್ಲಿ ಬಂದವ್ರಿಗೆ ಒಂದು ಅದೊಂದು ಇದು, ಇಲ್ಲಿ ಬಂದ್ರೆ ಒಂಚೂರು ಊಟ ಮಾಡ್ಕೊಂಡು ಒಂಚೂರು ಕನ್ನಡದ ನೆನಪಾರ ಬರುತ್ತಲ್ಲ ಇಲ್ಲಿ ಅಂತ ಅಂತಂದ್ಬಿಟ್ಟು.
ಹ್ಮ್ ಓಕೆ ಸರ್, ಇನ್ನೊಂದು ವಿಶೇಷವಾಗಿ ನೀವು ಇಲ್ಲಿ ಕನ್ನಡ ಬುಕ್ ಪುಸ್ತಕವನ್ನು ಕೊಡ್ತೀರಾ ಅಂತ ಹೇಳಿ.
ಹೇಳಿ ಅಮ್ಮ. ಹೌದಮ್ಮ, ಲೈಬ್ರರಿ ಮಾಡಿದ್ದೀವಿ ಓದೋದಕ್ಕೆ ಅಂತ.
ಓಕೆ.
ಇಷ್ಟ ಇದ್ದವರು ಓದ್ಬೋದು ಇಲ್ಲಿ.
ಹಾ ಹಾ
ಬೆಳಿಗ್ಗೆ ಎಲ್ಲ ಫ್ರೀ ಇರುತ್ತೆ, ಓದ್ಬೋದು. ಓದೋ ಓದೋ ಅಂತಾರೆ ಕೊಡ್ತೀವಿ, ಓದ್ಬಿಟ್ಟು ತಿರ್ಗ ಮತ್ತೆ ಅಲ್ಲೇ ತಂದಿರ್ತಾರೆ, ಅದೆಲ್ಲ ಇದೆ.
ಹ್ಮ್ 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 ಓಕೆ.
ಅದೇನು ಕಾಸೇನಿಲ್ಲ, ಯಾವ ಬುಕ್ಸಾರ ತಗೊಂಡ್ಬಿಟ್ಟು ಓದ್ಬೋದು ಅವರು.
ಹಾ, ಓದಿ ಕೊಡ್ಬೋದು.
ಹೌದಮ್ಮ.
Okay, stop.
ಇಲ್ಲಿ ಮೂವತ್ತು ಜನಕ್ಕೆ ಊಟ ಕೊಡ್ತೀವಿ, ಅಂಗವಿಕಲರು, ಕುರುಡ್ರು, ಕುಂಟ್ರು, ಕೈಲಾದ್ರು.
ಹಾ
ಮತ್ತೆ ಇಲ್ಲಿ ಯಾರು ಕಾಸಿಲ್ಲ ಅಂತಂದ್ರು ಊಟ ಕೊಡ್ತೀವಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ, ಆಯ್ತಪ್ಪ ಊಟ ಮಾಡ್ಕೊಂಡು ಹೋಗ್ಬೋದು.
ಓಕೆ. ಹಾ ಸರ್, ಈಗ ಅದಕ್ಕೆ ಅದನ್ನ ಓಕೆ ಸರ್, ನೀವು ಆ ರೂಪದಲ್ಲಿ ಒಂದು ಮಾಡ್ತಿದ್ದೀರಾ.
ಬಂದ ರಸ್ಕೊಂಡು ಹೋಗ್ಬಾರ್ದು ಇಲ್ಲಿ.
ಆದ್ರೆ ಕೆಲವು ಯಾರಾದ್ರೂ ಅಡ್ವಾಂಟೇಜ್ ತಗೊಂಡ್ರೆ ಸುಮ್ಮನೆ ಬಂದು ಬೇಕಂತಾನೆ ಊಟ ಮಾಡಿದಾಗ ಅವ್ರಿಗೆ ಏನ್ ಮಾಡ್ತೀರಾ ಸರ್?
ಹೌದು, ಹಾಂ ಹಾಂ ಹೌದು, ಖಂಡಿತ. ನಾನು ಏ ಮನ್ಸು ಬಿಚ್ಚೆ ಹೇಳ್ತಿದ್ದೀನಿ, ನಾವು ಕಾಸಿಲ್ಲ ಅಂದ್ರೆ ಕೊಡ್ತೀವಿ. ಅವರು ಕಾ ಇಲ್ಲ ಸರ್ ಅಂದ್ರೆ ಮುಗೀತು, ಆಯ್ತು ಸರ್, ಊಟ ಮಾಡ್ಕೊಂಡು ಹೋಗಿ ಹೊಟ್ಟೆ ತುಂಬ.
ಇನ್ನು ವಿಶೇಷವಾಗಿ ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಇಲ್ಲಿ ಬಿಸಿ ವಾಂಗಿ ಬಾತ್ ಇರುತ್ತೆ, ಬಿಸಿ ಬಿಸಿ. ಬೆಳಗ್ಗೆ ಬಂದರೆ ಪುಳಿಯೋಗರೆ, ಚಿತ್ರಾನ್ನ, ಇಡ್ಲಿ, ವಡೆ ಎಲ್ಲ ಇರುತ್ತೆ.
ಹಾ
ಒಂದು ಒಂಬತ್ತು ಗಂಟೆ ಮೇಲೆ ಬಿಸಿ ಬಿಸಿ ಬಾತ್ ಸ್ಟಾರ್ಟ್ ಆಗುತ್ತೆ. ಸಂಜೆ ಏಳು ಗಂಟೆವರೆಗೂ ಇದೇ ಕಂಟಿನ್ಯೂ ಬರ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ.
ಓಕೆ
ಏಳು ಗಂಟೆವರೆಗೂ ಇರುತ್ತೆ.
ಓಕೆ, ಟೈಮಿಂಗ್ಸ್ ಬಗ್ಗೆ ಹೇಳೋದಾದ್ರೆ ಸರ್?
ಬೆಳಗ್ಗೆ ಆರೂವರೆಯಿಂದ ಸಂಜೆ ಏಳು ಗಂಟೆವರೆಗೂ ಇರುತ್ತಮ್ಮ.
ಇರುತ್ತೆ. ಮಧ್ಯಾಹ್ನ ಊಟ ಕೂಡ ಸೇರಿಸಿ.
ಇದೇ ಟೈಮ್ ಒಂದು ನಾಲ್ಕೈದು ಥರ ಐಟಮ್ ಇರುತ್ತೆ, ಯಾವ್ದು ಬೇಕಾದ್ರೂ ಹಾಕೊಂಡು ತಿಂತಾ ಇರೋದು.
ಓಕೆ ಸರ್, ಇಲ್ಲಿ ನೀವು ವಿಶೇಷವಾಗಿ ಎಲ್ಲ ವಡಾ ಬೋಂಡ ಅದು ಕೊಟ್ರೆ ನೀವು ನಿಪ್ಪಟ್ಟು ಮತ್ತೆ ಇದು ಕೊಡ್ತಾ ಇದ್ದೀರಾ, ಮಧುರ ವಡೆ ಕೊಡ್ತಾ ಇದ್ದೀರಾ.
ಹೌದು ಹೌದೌದು, ಈ ಮದ್ದೂರು ವಡೆ ಕೊಡ್ತೀವಿ, ಉದ್ದಿನ ವಡೆನೂ ಇರುತ್ತೆ, ಖಾಲಿ ಆಗಿದೆ.
ಏನ್ ಏನಕ್ಕೆ ಸರ್ ವಿಶೇಷವಾಗಿ ಅದು ಕೊಡೋದು?
ವಿಶೇಷ ಏನಂದ್ರೆ ಅದು ಈಗ ಒಂದು ಕನ್ನಡ ಪದ ಬಳಸ್ಬೇಕಾದ್ರೆ ಅದು ಇದು ದೀರ್ಘಾಕ್ಷರ ಎಲ್ಲ ಬೇಕು ಅಂತಂತಾರಲ್ಲ, ಹಂಗೆ ಊಟ ಇದು ನಮ್ಮ ರೈಸ್ ಬಾತ್ ಜೊತೆ ಅದು ಇರಲೇಬೇಕು, ಇದ್ರೆ ಒಂಚೂರು ಮಜಾ ಅದಕ್ಕೆ ಆ ಥರ.
ಹ್ಮ್ ಹ್ಮ್ ಸರ್, ಈ ಹೋಟೆಲ್ ಮಾಲೀಕರು ಇರ್ಬೋದು, ಒಂದಷ್ಟು ಕನ್ನಡ ಚಿತ್ರರಂಗದ ಈಗ ನಮ್ಮ ಅಣ್ಣವರಾಗಿರ್ಬೋದು, ಎಲ್ಲರನ್ನೂ ಮೀಟ್ ಆಗಿದಾರ, ಏನ್ ಅವತ್ತು ಮಾತಾಡಿದಾರ?
ಹ್ಞೂ ಹಾಂ ಹೌದು, ರಾಜ್ಕುಮಾರ್ ಅವ್ರು ಬಿಡಿ, ಅವ್ರ ಫಂಕ್ಷನ್ ಎಲ್ಲ ಬರೋರು ಇಲ್ಲಿ, ಹನುಮಾನ್ ಜಯಂತಿ ಎಲ್ಲ ಮಾಡಿವ ಆ ಫಂಕ್ಷನ್ ಕರೆಯೋರು, ಅವ್ರಿಗೆ ಸನ್ಮಾನ ಎಲ್ಲ ಇರೋದು.
ಹ್ಮ್
ಅರೆ ಬರೋರು ಅವರು. ಇಲ್ಲಿ ದೊಡ್ಡ ಗಣಪತಿ ದೇವಸ್ಥಾನ ಇದೆ, ಬರ್ತಿರೋರು ಅವಾಗ.
ಹಾ ಹಾ
ಊಟ ಹೋಗಿದ್ದೀವಿ ಅವ್ರಿಗೆ. ನಮ್ದು ಇಡ್ಲಿ ವಡೆ ಅಂದ್ರೆ ಫೇಮಸ್ ಅವ್ರಿಗೆ. ಇಲ್ಲಿಂದ ಬ ಬೆಳಗ್ಗೆ ಬರೀ ಅವರು ಕ್ಯಾರಿಯರು ತರೋರು, ಅವ್ರ ಹುಡುಗರು ಹಾಕೊಂಡು ಹೋಗ್ಬಿಡೋರು ಅವ್ರಿಗೆ.
ಪಾರ್ಸೆಲ್ ತಗೊಂಡೋಗೋರು. ಓಕೆ, ಯಾರಾದ್ರೂ
ಶೂಟಿಂಗ್ ಮಾಡ್ತಾ ಇರ್ತಾರಲ್ಲ, ಅಲ್ಲಿಗೆ ಹೊಂಟೋಗ್ಬಿಡೋದು.
ಇನ್ನು ಅವಾರ್ಡ್ಸ್ ಬಗ್ಗೆ ಹೇಳೋದಾದ್ರೆ, ಹಾಗೆ ಕನ್ನಡ ರಾಜ್ಯೋತ್ಸವ ದಿನ ಒಂದು ವಿಶೇಷವಾದ ಅನ್ನದಾನ ನಡೆಯುತ್ತೆ.
ಹೌದಮ್ಮ, ಅದೇಳಿ ಅದೇಳಿ ಇದು ಈ ಥರ ನಾವೊಂದು ಇದು ಇವು ನಮ್ಮ ಓನರು ಈ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ತಾರೆ. ಈಗ ಇನ್ನೂ ಒಂದು ಈ ಅಂಗಾಂಗದಾನ ದೇಹದಾನ ಅಂತ ಅಂದ್ಬಿಟ್ಟು ಈ ಕೆಲವರು ಆಕ್ಸಿಡೆಂಟ್ ಆಗುತ್ತೆ, ಅವ್ರಿಗೆ ಮೆಮೊರಿ ಇದು ಹೊಂಟೋಗುತ್ತೆ, ಆಗ ಏನು ಪ್ರಯೋಜನ ಇಲ್ಲ ಅವರು ಮೆಮೊರಿ ಹೋದ್ಮೇಲೆ. ಅವರಿಂದ ಈಗ ಬೇರೆಯವರಿಗೆ ಒಂದು ಹಾರ್ಟ್ ಆಗಿರ್ಬೋದು, ಒಂದು ಕಿಡ್ನಿ ಆಗಿರ್ಬೋದು, ಪ್ರತಿಯೊಂದು ಏನೇನು ಇರುತ್ತೆ ಎಲ್ಲ ಬೇರೆಯವರಿಗೆ ಡೊನೇಟ್ ಮಾಡ್ಬೋದು. ಆ ಥರದ್ದು ಅಂಗಾಂಗದಾನ ದೇಹದಾನ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು. ಮತ್ತೆ ಸತ್ ಮೇಲೆ ನಮ್ದು ಇದಿದೆ ಇದೆ ಈ ಸತ್ ಮೇಲೂ ಸೇವೆ ಅಂತ ನಂಗೆ.
ಹ್ಮ್ ಹ್ಮ್
ಈಗ ಡಾಕ್ಟರ್ ಸ್ಪೋರ್ಟ್ಸ್ ಓದಬೇಕು ಅಂತಂದ್ರೆ ಪಾಪ ಅವರಿಗೆ ಲಕ್ಷ ಲಕ್ಷ ಡೊನೇಷನ್ ತೋತಾರೆ, ಅವ್ರಿಗೆ ಬಾಡಿಗೆ ಬಾಡಿಗೆ ಅಂತಲೇ ತೋರ್ತಾರೆ ಅವರು. ಹಿಂಗೆ ನಾವು ಸತ್ ಮೇಲೆ ದೇಹ ದಾನ ಕೊಟ್ಬಿಟ್ರೆ ಅವ್ರಿಗೆ ಅದರಿಂದ ಉಪಯೋಗ ಆಗುತ್ತೆ. ಬೇರೆಯವ್ರ ಪಾಪ ಬಡವರು ವಿದ್ಯಾರ್ಥಿಗಳು ಕಲಿಯೋದಿಕ್ಕೆ ಇನ್ನು ಅನುಕೂಲ ಆಗುತ್ತೆ. ಅದು ಅಂಗಾಂಗದಾನ ದೇಹದಾನ ಅಂತ ಅಂದ್ಬಿಟ್ಟು ಅದು ನಡೀತಾ ಇದೆ, ಇಲ್ಲೂ ಅದು ಮಾಡ್ತಾ ಇದ್ದೀವಿ.
ಓಕೆ, ಇನ್ನು ಯಾರ್ಯಾರು ಸೆಲೆಬ್ರಿಟಿ ಮೀಟ್ ಆಗಿದ್ರು ಸರ್? ಸರ್
ಇಲ್ಲಿ ಅಂತಂದ್ರೆ ಇವರು ಅಪ್ಪಿ ಸಾರು ಇಲ್ಲೇ ಹುಟ್ಟು ಬೆಳೆದಿದ್ದು ಜಾಸ್ತಿ ಅವರು ಇಲ್ಲೇನೆ ಚಾಮರಾಜಪೇಟೆಯಲ್ಲಿ ಇದ್ದಿದ್ದು.
ಹಾ
ಅವ್ರು ಚಿಕ್ಕ ಹುಡುಗರಿಂದ ಓದ್ಕೊಂಡು ಇದ್ದಿದ್ದು, ಈಗ ಈಗ ಬೆಳೆದಿದ್ದಾರೆ. ಈಗ ಅವರು ಬರ್ತಾ ಇರ್ತಾರೆ.
ಮತ್ತಿನ್ಯಾರು ಸರ್?
ಹಾಂ, ಹೇಳಕ್ಕಾಗಲ್ಲ. ಈಗ ನೋಡಿ ಎಲ್ಲರೂ ಹಾಕಿದ್ದೀವಿ, ಕೆಲವರು ಬಂದು ಮರ್ತೋಗ್ಬಿಟ್ಟಿದ್ದೀವಿ, ಕೆಲವರು ಈ ಮೂವತ್ತು ನಲ್ವತ್ತು ವರ್ಷದ ಜರ್ನಿ ಅದು. <laughs> ಹೇಳಿ.